ಎಲ್ಲ ವೀಕ್ಷಕರಿಗೂ Kannada story channel ಕಡೆಯಿಂದ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಬನ್ನಿ ಇವತ್ತಿನ ಕತೆ ಶುರು ಮಾಡೋಣ. ಸಿದ್ಧಾರ್ಥ್ ಯಾಕೆ ಅವನು ಡಾಕ್ಟರ್ ವೃತ್ತಿ ಬಿಟ್ಟು ಉಪನ್ಯಾಸಕ ಕೆಲಸಕ್ಕೆ ಬಂದೆ ಅನ್ನೋದನ್ನು ಹೇಳ್ತಾನೆ. ಕೊನೆಗೆ ಆರಾಧ್ಯ ಕೇಳ್ತಾನೆ, ನಾನು ತಗೊಂಡಿದ್ದ ನಿರ್ಧಾರ ಸರಿ ತಾನೆ, ಅದು ಬಿಟ್ಟು ನಾನು ಇನ್ನೇನು ಮಾಡಬೇಕಿತ್ತು ಅಂತ. ಇವಾಗ ಆರಾಧ್ಯ ಉತ್ತರ. ಆರಾಧ್ಯ, ನೀವು ನಿಜವಾಗ್ಲೂ ಸರಿ ನಿರ್ಧಾರ ಮಾಡಿಲ್ಲ ಸರ್, ನೀವು ತಪ್ಪು ನಿರ್ಧಾರ ತಗೊಂಡಿದ್ದೀರಾ. ನೀವು ಅಷ್ಟೊಂದು ಆತ್ಮವಿಶ್ವಾಸದಿಂದ ಇದ್ದವರು ಅದು ಹೇಗೆ ಯಾರೋ ಏನೋ ಹೇಳಿದ್ರು ಅಂತ ನಿಮ್ಮ ವಿಶ್ವಾಸನ ನೀವು ಕಳ್ಕೊತೀರಾ? ಹಾಗಾದರೆ ನಿಮಗೆ ನಿಮ್ಮ ಓದಿನ ಬಗ್ಗೆ ನಂಬಿಕೆ ಇರಲಿಲ್ವ? ನೀವು ಡಾಕ್ಟರ್ ಆಗೋದಕ್ಕೆ ಎಷ್ಟೊಂದು ಕಷ್ಟಪಟ್ಟು ಓದಿರ್ತೀರ, ಮತ್ತು ಅದು ಹೇಗೆ ನೀವು ಯಾರೋ ಏನೋ ಹೇಳಿದ್ರು ಅಂತ ನೀವು ನಿಮ್ಮ ಡಾಕ್ಟರ್ ವೃತ್ತಿನ ಬಿಟ್ರಿ? ಡಾಕ್ಟರ್ ಆಗೋದಕ್ಕೆ ಎಷ್ಟೊಂದು ಜನ ಎಷ್ಟು ಕಷ್ಟಪಡ್ತಾರೆ ಗೊತ್ತಾ? ನಿಮಗೇನು, ನೀವು ಶ್ರೀಮಂತ ವ್ಯಕ್ತಿ, ನಿಮಗೆ ಅಷ್ಟೊಂದು ಕಷ್ಟ ಆಗಿರಲ್ಲ, ಅದಕ್ಕೆ ನೀವು ವಿದೇಶದಲ್ಲಿ ಓದ್ಬಿಟ್ಟು ಬಂದಿದ್ದೀರಾ. ಆದರೆ ವಿದೇಶದಲ್ಲಿ ಬೇಡ, ನಮ್ಮ ದೇಶದಲ್ಲಿ ಡಾಕ್ಟರ್ ಓದಿ ಡಾಕ್ಟರ್ ಆಗಬೇಕು ಅಂತ ಎಷ್ಟೊಂದು ಜನ ಎಷ್ಟೊಂದು ಕಷ್ಟಪಡ್ತಾರೆ. ಅಂಥದ್ರಲ್ಲಿ ನೀವು ಎಷ್ಟೊಂದು ಸುಲಭವಾಗಿ ಆ ವೃತ್ತಿನೇ ಬಿಟ್ಟು ಬಂದಿದ್ದೀರಾ. ಹಾಗಾದರೆ ನಿಜವಾಗ್ಲೂ ನೀವು ಆಪರೇಷನ್ ಸರಿಯಾಗಿ ಮಾಡಿರಲಿಲ್ವಾ? ಸಿದ್ಧಾರ್ಥ್, ಏ ಇಲ್ಲ, ನನಗೆ ಹಂಡ್ರೆಡ್ ಪರ್ಸೆಂಟ್ ಖಚಿತವಾಗಿದೆ, ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ. ಆರಾಧ್ಯ, ಮತ್ತೆ ಯಾಕೆ ನೀವು ಬಂದ್ರಿ? ಅಲ್ಲೇ ಇರಬೇಕಿತ್ತು, ಅದನ್ನು ಪ್ರೂವ್ ಮಾಡಬೇಕಿತ್ತು. ನೀವು ಮನೆಗೆ ಹೋದ್ಮೇಲೆ ಅಲ್ಲಿ ಏನಾಯಿತು ಅಂತ ತಿಳ್ಕೊಂಡ್ರಾ? ಸಿದ್ಧಾರ್ಥ್, ಇಲ್ಲ, ನಾನು ಮತ್ತೆ ಹೋಗಲೇ ಇಲ್ಲ ಆಸ್ಪತ್ರೆಗೆ. ಆರಾಧ್ಯ, ನೀವು ಇಲ್ಲೇ ತಪ್ಪು ಮಾಡಿರೋದು. ನೀವು ಮರುದಿನ ಹೋಗಿ ನೀವು ಹೋದ್ಮೇಲೆ ಏನಾಯಿತು ಅಂತ ವಿಚಾರಿಸ್ಬೇಕಾಯ್ತು. ಮತ್ತೆ ನಿಮ್ಮ ಆ ಅಂಕಲ್ ಹತ್ರನೂ ಕೇಳಬೇಕಿತ್ತು, ಎಲ್ಲ ಸರಿ ಇತ್ತಲ್ಲ, ಅದು ಹೇಗೆ ದಿಢೀರಾಗಿ ಆ ರೀತಿ ಆಯಿತು ಅಂತ ಅವರಿಗೆ ಪ್ರಶ್ನೆ ಮಾಡಬೇಕಾಯ್ತು. ನೀವು ಆ ಕೆಲಸ ಮಾಡಿದ್ರಾ? ಸಿದ್ಧಾರ್ಥ್, ಇಲ್ಲ, ನನಗೆ ಅವರು ಮಾತಾಡೋಕ್ಕೆ ಚಾನ್ಸ್ ಕೊಡಲಿಲ್ಲ ಯಾರೂ, ನನ್ನ ಎಲ್ಲ ಅಲ್ಲಿಂದ ಕಳಿಸಿದ್ರು. ಆರಾಧ್ಯ, ನಿಮಗೆ ಯಾರ್ಯಾಕೆ ಚಾನ್ಸ್ ಕೊಡಬೇಕು? ಅದು ನಿಮ್ಮ ಆಸ್ಪತ್ರೆ, ನೀವು ಒಬ್ಬ ಡಾಕ್ಟರ್ ಆಗಿರುವಾಗ ನಿಮಗೆ ಬೇರೆಯವರು ಯಾಕೆ ಚಾನ್ಸ್ ಕೊಡಬೇಕು? ನಿಮ್ಮ ಮೇಲೆ ಅಂಥ ಅಪವಾದ ಬಂದಾಗ ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೋಬೇಕು, ಬೇರೆ ಯಾರೂ ಅದನ್ನು ಪ್ರೂವ್ ಮಾಡಲ್ಲ ಅಲ್ವಾ? ಸಿದ್ಧಾರ್ಥ್, ಹೌದು. ಆರಾಧ್ಯ, ಇನ್ನೂ ಒಂದು ಪ್ರಶ್ನೆ, ಒಬ್ಬ ಪೇಷಂಟ್ ಕಡೆಯವರಿಗೆ ಇದಕ್ಕೆ ನೀವೇ ಕಾರಣ ಅಂತ ಹೇಳಿದವರು ಯಾರು? ಇದಕ್ಕಿಂತ ಮುಂಚೆ ನಿಮ್ಮನ್ನು ನೋಡಿದ್ರಾ? ಪೇಷಂಟ್ನ ಅಡ್ಮಿಟ್ ಮಾಡಿದಾಗ ನೀವು ಅವರ ಜೊತೆ ಮಾತಾಡಿದ್ರಾ? ಆ ಆಪರೇಷನ್ ಮಾಡ್ತಿರೋದು ನಾನೇ ಅಂತ ಏನಾದರೂ ಹೇಳಿದ್ರಾ? ಸಿದ್ಧಾರ್ಥ್, ಇಲ್ಲ, ನಾನು ಅವರನ್ನು ಮೀಟ್ ಮಾಡಿರಲಿಲ್ಲ. ಆ ಪೇಷಂಟ್ ಅಡ್ಮಿಟ್ ಆದಾಗ ಇದ್ದಿದ್ದು ಅಂಕಲ್, ಆಮೇಲೆ ಅವರೇ ಆಪರೇಷನ್ ಮಾಡ್ತಿರೋದು ಅಂತ ಇದ್ದಿದ್ದು. ಆದರೆ ಅವರು ಆಕಸ್ಮಿಕವಾಗಿ ನನಗೆ ಹೇಳಿದರು ಅಷ್ಟೇ. ಆರಾಧ್ಯ, ಮತ್ತು ಆ ಪೇಷಂಟ್ ಕಡೆಯವರಿಗೆ ನೀವು ಆಪರೇಷನ್ ಮಾಡಿದ್ದು ಅಂತ ಹೇಳಿದವರು ಯಾರು? ನಿಮ್ಮನ್ನು ಯಾವತ್ತೂ ನೋಡಿಲ್ಲದೆ ಇರೋರು ನೀವು ಬಂದ ತಕ್ಷಣ ನಿಮ್ಮನ್ನು ಬೈತಾರೆ ಅಂದರೆ ಅದು ಹೇಗೆ ಸಾಧ್ಯ? ಸಿದ್ಧಾರ್ಥ್, ಹೌದು, ನಾನು ಇದನ್ನು ಯೋಚನೆ ಮಾಡಿರಲಿಲ್ಲ. ಯಾರು?
ಆರಾಧ್ಯ, ಅದು ಹೇಗ್ರಿ ನೀವು ಇಷ್ಟೊಂದು ಅಸಡ್ಡೆ ಆದ್ರಿ? ಅದು ನಿಮ್ಮದೇ ವಿಷಯದಲ್ಲಿ. ನೀವು ನಿಧಾನಕ್ಕೆ ಯೋಚನೆ ಮಾಡಬೇಕಿತ್ತು, ಸ್ವಲ್ಪ ಸಮಯ ತಗೊಂಡು. ಅದು ಬಿಟ್ಟು ಅದು ಯಾರೋ ಏನೋ ಹೇಳಿದ್ರಂತೆ, ಅದಕ್ಕೆ ಇವರು ಅಲ್ಲಿ ಬಿಟ್ಟು ಇಲ್ಲಿಗೆ ಬಂದ್ರ. ಮೊದಲು ನಿಧಾನಕ್ಕೆ ಯೋಚನೆ ಮಾಡಿ. ಅಲ್ಲಿ ಬೇರೆ ಏನೋ ನಡೆದಿದೆ ಅಂತ ನನಗನ್ಸಿದೆ. ಅದನ್ನು ನೀವು ಕಂಡುಹಿಡಿದು ನೀವು ಮತ್ತೆ ಡಾಕ್ಟರ್ ಆಗಿ. ಎಷ್ಟು ಜನಕ್ಕೆ ಈ ಅವಕಾಶ ಸಿಗುತ್ತೆ ಹೇಳು? ಡಾಕ್ಟರ್ ಅಂದರೆ ದೇವರು ಅಂತಾರೆ, ನಮ್ಮನ್ನು ಅಲ್ಲಿ ಇಟ್ಟಿರ್ತಾರೆ. ಅಂಥದ್ರಲ್ಲಿ ಯಾರೋ ಮೋಸಕ್ಕೆ ಒಳಗಾಗಿ ಅವರ ಮಾತನ್ನೇ ನಂಬಿಕೊಂಡು ನೀವು ಎಲ್ಲ ಬಿಟ್ಟು ಬಂದಿದ್ದೀರಾ ಅಷ್ಟೇ. ಮೊದಲು ಇದೆಲ್ಲ ಪರಿಹಾರ ಮಾಡಿಕೊಳ್ಳಿ. ನೀವು ಡಾಕ್ಟರಾಗಿ ರೋಗಿಗಳನ್ನು ಯಾವ ರೀತಿ ಚಿಕಿತ್ಸೆ ಕೊಡ್ತೀರಾ ಅಂತ ನಾನು ನೋಡಬೇಕು, ಸರಿನಾ? ಸಿದ್ಧಾರ್ಥ್, ಸರಿ ಮೇಡಮ್, ಆಯಿತು. ನಿಜವಾಗ್ಲೂ ನೀವು ನನಗೆ ಆವಾಗ ಏನಾಗಿರಬಹುದು ಅಂತ ಸರಿಯಾಗಿ ಅರ್ಥ ಮಾಡಿಸಿದ್ದೀಯಾ, ಧನ್ಯವಾದಗಳು. ಆದರೆ ನಾನು ಈಗಲೇ ಹೋಗೋಕ್ಕಾಗಲ್ಲ, ಇನ್ನೇನು ಪರೀಕ್ಷೆ ಮುಗಿಯುತ್ತದೆ ಅಲ್ವಾ? ಇನ್ನೇನು ಮೂರರಿಂದ ನಾಲ್ಕು ದಿನಗಳು ಅಷ್ಟೇ ಅಲ್ವಾ? ಆಮೇಲೆ ಹೋಗ್ತೀನಿ. ಹೋಗಿ ಎಲ್ಲ ಕಂಡು ಹಿಡಿದು ಎಲ್ಲನೂ ಪರಿಹರಿಸಿ ಮತ್ತೆ ಡಾಕ್ಟರ್ ಆಗ್ತೀನಿ. ಆರಾಧ್ಯ, ಸರಿ, ಅದೇ ಥರ ಆಸ್ಪತ್ರೆ ಜವಾಬ್ದಾರಿ ಕೂಡ ತಗೊಂಡು ನಿಮ್ಮ ತಂದೆ ಆಸೆನ ನೆರವೇರಿಸಿ, ಅವರಿಗೂ ಖುಷಿಯಾಗುತ್ತೆ. ಸಿದ್ಧಾರ್ಥ್, ಅದು ಗೊತ್ತು, ನಿಂಗೆ? ಆರಾಧ್ಯ, ನನಗೇನು? ಸಿದ್ಧಾರ್ಥ್, ನಿನಗೂ ಖುಷಿಯಾಗುತ್ತಾ? ಆರಾಧ್ಯ, ಹ್ಞೂ. ಸಿದ್ಧಾರ್ಥ್, ನಿಜವಾಗ್ಲೂ? ಆರಾಧ್ಯ, ನಿಜವಾಗ್ಲೂ. ಅದನ್ಯಾಕೆ ಈ ರೀತಿ ಕೇಳ್ತಿದ್ದೀರಾ? ಸಿದ್ಧಾರ್ಥ್, ಏನೂ ಇಲ್ಲ, ಸುಮ್ಮನೆ ಅಂತ ಹೇಳಿ ಮತ್ತೆ ಹೋಗಿ ಅವಳನ್ನ ತಪ್ಕೋತಾನೆ. ಇವಾಗ ಆರಾಧ್ಯ ಪರಿಸ್ಥಿತಿ, ಈ ಪಾರ್ಕ್ಗೆ ಬಂದಾಗ್ಲಿಂದ ಇವರು ಯಾಕೆ ಈ ರೀತಿ ಆಡ್ತಿದ್ದಾರೆ, ಇವರು ಯಾಕಾದರೂ ತಪ್ಕೋತಾರೋ, ಇವರು ತಪ್ಕೊಂಡ ತಕ್ಷಣ ನನ್ನ ಹೃದಯ ಬಿಟ್ಟರೆ ಬ್ಲಾಸ್ಟ್ ಆಗುವಷ್ಟು ಜೋರಾಗಿ ಒಡೆದುಕೊಳ್ಳುತ್ತೆ ಅಂತ ಅಂದ್ಕೋತಾ ಇರ್ತಾಳೆ. ಆದರೆ ಸಿದ್ಧಾರ್ಥನ ಮಾತ್ರ ತಳ್ಳಲ್ಲ. ಕೊನೆಗೆ ಸಿದ್ಧಾರ್ಥ್ ಬಿಡುತ್ತಾನೆ. ಬಿಟ್ಟು ಅವಳಿಗೆ ಇನ್ನೊಂದು ಸಲ ಧನ್ಯವಾದಗಳು ಹೇಳಿ ಇಬ್ಬರು ಮನೆಗೆ ಹೋಗ್ತಾರೆ. ಸಿದ್ಧಾರ್ಥ್ ಖುಷಿಯಿಂದ ಮನೆಗೆ ಬರ್ತಾನೆ. ಬಂದು ಅವನ ತಂದೆಗೆ ಫೋನ್ ಮಾಡ್ತಾನೆ. ಮಾಡಿ ಇವತ್ತು ಆಗಿದ್ದೆಲ್ಲ ಹೇಳ್ತಾನೆ. ಈ ವಿಷಯನೆಲ್ಲ ಕೇಳಿದ ಅವನ ತಂದೆ, ಹೌದು, ಈ ರೀತಿನೂ ಆಗಿರಬಹುದು, ಆದರೆ ನೋಡು, ನಾವು ಇಬ್ಬರು ಎಷ್ಟೇ ದೊಡ್ಡ ಆಸ್ಪತ್ರೆ ನಡೆಸಿದ್ರೂ ನಮಗೆ ಯೋಚನೆ ಮಾಡೋ ಶಕ್ತಿ ಇಲ್ಲದೆ ಇರೋ ಥರ ಆಗೋಯ್ತು. ಇಬ್ಬರು ಒಂದು ರೀತಿ ಖಾಲಿಯಾಗಿದ್ದೀವಿ. ನಾವು ಆಗಲೇ ಸ್ವಲ್ಪ ನಿಧಾನಕ್ಕೆ ಯೋಚನೆ ಮಾಡಿದರೆ ನೀನು ಇದನ್ನೆಲ್ಲ ಬಿಟ್ಟು ಅಷ್ಟು ದೂರ ಹೋಗಿ ಇರಬೇಕಾಗಿರಲಿಲ್ಲ ಬಿಡು. ಇವಾಗಲೂ ಏನು ತಡ ಆಗಿಲ್ಲ, ಬೇಗ ಬಾ ಅಂತ ಹೇಳಿ ನಿನಗೆ ಕಣ್ಣು ತೆರೆಸಿದ ದೇವತೆನ ನೋಡಬೇಕು ಅನ್ನಿಸ್ತಿದೆ, ಅವಳನ್ನು ಕರ್ಕೊಂಡು ಬಾ, ನೋಡಬೇಕು ಅಂತಾರೆ. ಸಿದ್ಧಾರ್ಥ್, ಈಗಲೇ ಬೇಡ, ಎಲ್ಲ ಸರಿ ಆದಮೇಲೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಫೋನ್ ಇಡ್ತಾನೆ. ಆದರೆ ಅವನಿಗೆ ಗೊತ್ತಿಲ್ಲ, ಅವನು ಆರಾಧ್ಯನ ಕರ್ಕೊಂಡು ಅವನ ತಂದೆಗೆ ತೋರಿಸುವಂಥ ಸಂದರ್ಭ ಬರೋದೇ ಇಲ್ಲ, ಆರಾಧ್ಯ ಅವನನ್ನು ಬಿಟ್ಟು ಹೋಗ್ತಾಳೆ ಅಂತ. ಆರಾಧ್ಯ ಮನೆಗೆ ಬಂದು ಹೇಗೋ ಇವತ್ತು ಕೂಡ ಒಂದು ಪರೀಕ್ಷೆ ಮುಗೀತು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮುಂದೆ ಬರೋ ಸಬ್ಜೆಕ್ಟ್ ಕೂಡ ಚೆನ್ನಾಗಿ ಓದ್ಕೋಬೇಕು ಅಂದ್ಕೊಂಡು ಮಲ್ಕೋತಾಳೆ.
ಇಲ್ಲಿ ಅವಳು ಪರೀಕ್ಷೆಗೆ ತಯಾರಿ ಮಾಡ್ಕೋತಿದ್ರೆ ಇನ್ನೊಂದು ಕಡೆ ಅವಳ ಅಜ್ಜಿ ಆಪರೇಷನ್ ಮಾಡಿಸ್ಕೊಳ್ಳೋದಕ್ಕೆ ಎಲ್ಲ ರೀತಿಯ ತಯಾರಿ ಮಾಡ್ಕೋತಿರ್ತಾರೆ. ಅವರು ಇಲ್ಲದೆ ಇರೋ ಸಮಯದಲ್ಲಿ ಏನು ಮಾಡಬೇಕು ಅಂತ ಎಲ್ಲರಿಗೂ ಹೇಳ್ತಾರೆ. ಪಾಪ, ಮತ್ತೆ ನಾನು ಇಲ್ಲಿಗೆ ಬರೋದಿಲ್ಲ, ನನ್ನ ಮೊಮ್ಮಗಳನ್ನು ಒಂಟಿ ಮಾಡಿ ಹೋಗ್ತಿದ್ದೀನಿ ಅನ್ನೋದು ಗೊತ್ತಿಲ್ಲದೆ ಹುಷಾರಾಗಿ ಬರ್ತೀನಿ ಅಂತ ಅಂದ್ಕೊಂಡು ಈ ರೀತಿ ಮಾಡ್ತಿರ್ತಾರೆ. ಇದೇ ರೀತಿ ಹಾಗೆ ನೋಡ್ತಾ ನೋಡ್ತಾ ಆರಾಧ್ಯ ಕೊನೆ ಪರೀಕ್ಷೆ ದಿನ ಅಂದು ಪರೀಕ್ಷೆ ಮುಗಿಸಿ ಹೊರಗಡೆ ಬಂದಾಗ ಸಹನಾ, ಹೇಗಿದ್ರೂ ಪರೀಕ್ಷೆ ಮುಗೀತು, ಇದೇ ಖುಷಿಗೆ ನಾನು ಟ್ರೀಟ್ ಕೊಡಿಸ್ತೀನಿ ಬನ್ನಿ ಅಂತ ಕರೆಯುತ್ತಾಳೆ ಆರಾಧ್ಯ ಮತ್ತು ಅಶ್ವಿತಾ ಇಬ್ಬರನ್ನ. ಆರಾಧ್ಯ, ಬೇಡ ಸಹನಾ, ನಾನು ಮನೆಗೆ ಹೋಗಬೇಕು, ಬೇಡ, ಇನ್ನೊಂದು ಸಲ ಯಾವಾಗಲಾದರೂ ಹೋಗೋಣ, ಇವತ್ತು ಬೇಡ, ಯಾಕೋ ಮನಸ್ಸೇ ಸರಿ ಇಲ್ಲ. ಅಶ್ವಿತಾ, ಹೌದು ಸಹನಾ, ಬೇಡ, ನಮ್ಮ ಮನೆಯಲ್ಲಿ ತುಂಬ ಕಟ್ಟುನಿಟ್ಟಾಗಿದೆ, ಬೇಗ ಮನೆಗೆ ಹೋಗಬೇಕು, ಇನ್ನೊಂದು ದಿನ ಬೇಕಾದರೆ ಮನೆಯಲ್ಲಿ ಅನುಮತಿ ಕೇಳಿಕೊಂಡು ಬರ್ತೀನಿ, ಇವತ್ತು ಬೇಡ, ಮನೆಗೆ ಹೋಗೋಣ ಅಂತ ಹೇಳ್ತಾಳೆ. ಸಹನಾ ಮನಸ್ಸಿನಲ್ಲಿ ಇವಳು ಹೋದರೆ ಹೋಗಲಿ, ಆರಾಧ್ಯ ಹೋಗೋದು ಬೇಡ, ಇವಳು ಇರಲೇಬೇಕು, ನಾನು ಅಂದ್ಕೊಂಡಿದ್ದನ್ನು ಮಾಡಬೇಕು ಅಂದರೆ ಇವಳು ಇರಲೇಬೇಕು, ಈ ಅಶ್ವಿತಾ ಇದ್ದರೆ ನನಗೆ ತೊಂದರೆ, ಅವಳು ಹೋಗಲಿ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡು ಅಶ್ವಿತಾಗೆ ಏನೋ ಮನೇಲಿ ಬೈತಾರೆ. ಆದರೆ ಆರಾಧ್ಯ, ನಿಮ್ಮಜ್ಜಿ ಆ ಥರ ಎಲ್ಲ ಬೈಯಲ್ಲ, ನೀನಾದರೂ ಬಾ, ದಯವಿಟ್ಟು ಬಾ, ಈಗ ನೀನು ಬರಲಿಲ್ಲ ಅಂದರೆ ನನಗೆ ತುಂಬ ಬೇಜಾರಾಗುತ್ತೆ ಬಾ. ಆರಾಧ್ಯ ಏನು ಮಾಡೋದು ಅನ್ನೋದೇ ಗೊತ್ತಾಗಲಿಲ್ಲ. ಕೊನೆಗೆ ಸ್ವಲ್ಪ ಹೊತ್ತು ಹೋಗ್ಬಿಟ್ಟು ಆಮೇಲೆ ಮನೆಗೆ ಹೋಗೋಣ ಅಂತ ಅಂದ್ಕೊಂಡು ಸರಿ ಬಾ ಆಯಿತು. ಸಹನಾ ಖುಷಿಯಿಂದ thanks, ಬಾ ಹೋಗೋಣ ಅಂತ ಹೇಳಿ ಇಬ್ಬರು ಅಶ್ವಿತಾಗೆ ಬಾಯ್ ಹೇಳಿ ಹೋಗ್ತಾರೆ. ಆರಾಧ್ಯ ಜೊತೆ ಅಶ್ವಿತಾ ಹೋಗಿದ್ರೆ ಚೆನ್ನಾಗಿರ್ತಿತ್ತೇನೋ. ಆರಾಧ್ಯ ಮುಂದೆ ಅವಳ ಮೇಲೆ ಹೊರಿಸೋ ಅಪವಾದದಿಂದ ಪಾರಾದರೂ ಆಗ್ತಿದ್ಲು. ಆದರೆ ಏನು ಮಾಡೋದು, ಎಲ್ಲ ವಿಧಿಯಾಟ. ಗೌರಮ್ಮರವರಿಗೆ ಬೆಳಿಗ್ಗೆ ಆಸ್ಪತ್ರೆಯಿಂದ ಫೋನ್ ಬಂದಿರುತ್ತೆ, ಅವರು ಇವತ್ತು ಆಸ್ಪತ್ರೆಗೆ ಬಂದು ಅಡ್ಮಿಟ್ ಆಗಬೇಕು ಅಂತ. ಗೌರಮ್ಮ ಅವರು ಹೇಗಿದ್ರೂ ಆರಾಧ್ಯ ಇವತ್ತು ಬೇಗ ಬರ್ತಾಳೆ, ಅವಳಿಗೆ ಎಲ್ಲನೂ ಹೇಳಿ ಜೊತೆಲೆ ಕರ್ಕೊಂಡು ಹೋಗೋಣ ಅಂತ ಕಾಯ್ತಿರ್ತಾರೆ. ಎಲ್ಲ ನಾವು ಅಂದ್ಕೊಂಡ ಹಾಗೆ ಆಗೋ ಥರ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ? ಆದರೆ ಎಷ್ಟೊತ್ತಾದರೂ ಆರಾಧ್ಯ ಬರೋದೇ ಇಲ್ಲ. ಜೊತೆಗೆ ಮತ್ತೆ ಆಸ್ಪತ್ರೆಯಿಂದ ಫೋನ್ ಬರುತ್ತೆ, ನೀವು ಬರೋದು ತಡ ಆದರೆ ನಮ್ಮ ಹಾಸ್ಪಿಟಲ್ನಲ್ಲಿ ನಿಮಗೆ ಆಪ್ರೇಷನ್ ಮಾಡೋದಕ್ಕೆ ಅಂತ ಒಬ್ಬ ಸ್ಪೆಷಲಿಸ್ಟ್ನ ಕರೆಸಿದ್ದಾರೆ, ಅವರು ಬಿಸಿ ಇರ್ತಾರೆ, ನೀವು ಬರೋದು ಸ್ವಲ್ಪ ತಡ ಆದರೂ ಅವರು ಹೊರಟು ಹೋಗ್ತಾರೆ, ನೀವು ಬೇಗ ಬನ್ನಿ ಅಂತ. ತಕ್ಷಣ ಗೌರಮ್ಮ ಅವರು ಆ ಮಾತನ್ನೇ ನಂಬಿಕೊಂಡು ಬೇಗ ಅವರ ಬಟ್ಟೆ, ಸ್ವಲ್ಪ ದುಡ್ಡು ಎಲ್ಲ ತಗೊಂಡೋಗ್ತಾರೆ. ಕೊನೆ ಪಕ್ಷ ಆರಾಧ್ಯಗೆ ಒಂದು ಮಾತು ಹೇಳದೆ ಅವಳನ್ನು ಒಂಟಿ ಮಾಡಿ ಹೋಗ್ತಾರೆ. ಆದರೆ ಅವರು ಆ ಆಸ್ಪತ್ರೆಯಿಂದ ತಂದಿದ್ದ ಪೇಪರ್ಸ್ ಎಲ್ಲ ತಗೊಳ್ಳೋದೇ ಇಲ್ಲ, ಮರೆತು ಹೋಗಿರ್ತಾರೆ. ಸಿದ್ಧಾರ್ಥ್ ಪರೀಕ್ಷೆ ಎಲ್ಲ ಮುಗಿದ ಮೇಲೆ ಇವತ್ತು ಆರಾಧ್ಯ ಜೊತೆ ಸ್ವಲ್ಪ ಹೊತ್ತು ಮಾತಾಡಬೇಕು, ನಾಳೆ ನಾನು ಊರಿಗೆ ಹೋಗ್ತಿರೋ ವಿಚಾರ ಹೇಳಬೇಕು ಅಂತ ಕಾಯ್ತಿರ್ತಾನೆ.
ಹೇಳ್ಬೇಕು.
ಸಹನಾ ಮತ್ತು ಆರಾಧ್ಯ ಇಬ್ಬರು ಒಂದು ಮಾಲ್ಗೆ ಹೋಗ್ತಾರೆ. ಸಹನಾ ಆರಾಧ್ಯ ಬೇಡ ಅಂದರೂ ಅವಳಿಗೆ ಕಾಸ್ಟ್ಲಿ ಬಟ್ಟೆ ಕೊಡಿಸ್ತಾಳೆ. ಜೊತೆಗೆ ಇಬ್ಬರು ಊಟ ಮಾಡ್ತಾರೆ, ಫುಲ್ ಮಾಲ್ ಸುತ್ತಾಡ್ತಾರೆ. ಕೊನೆಗೆ ಆರಾಧ್ಯ ಟೈಮ್ ನೋಡಿ ತುಂಬ ಲೇಟ್ ಆಯಿತು, ಮನೆಗೆ ಹೋಗೋಣ ಅಂತ ಹೇಳ್ತಾಳೆ. ಸಹನಾ ಸರಿ ಆಯಿತು, ಆದರೆ ಲಿಫ್ಟಲ್ಲಿ ಹೋಗೋದು ಬೇಡ, ಬಾ ಆರಾಮಾಗಿ ಮೆಟ್ಟಿಲು ಹಿಡ್ಕೊಂಡು ಹೋಗೋಣ ಅಂತ ಹೇಳಿ ಕರ್ಕೊಂಡು ಬರ್ತಾಳೆ. ಇನ್ನೇನು ಒಂದು ಏಳು ಅಥವಾ ಎಂಟು ಮೆಟ್ಟಿಲಿರಬಹುದು. ಆಗ ಸಹನಾ ಆರಾಧ್ಯ ನನ್ನ ಮೇಲೆ ಏನೋ ಕೂತಿದೆ ಅನಿಸುತ್ತೆ, ಅದನ್ನು ಹೋಗಿಸು ಅಂತ ಹೇಳ್ತಾಳೆ. ಆರಾಧ್ಯ ಅದನ್ನು ನಿಜ ಅಂತ ತಿಳ್ಕೊಂಡು ಅವಳ ಬೆನ್ನಿನ ಮೇಲೆ ಕೈ ಹಾಕ್ತಾಳೆ. ಅಷ್ಟೇ, ಸಹನಾ ಮೆಟ್ಟಿಲುಗಳಿಂದ ಕೆಳಗೆ ಉರುಳಿ ಬಿದ್ದೋಗ್ತಾಳೆ. ಅದು ನೋಡೋರ ಕಣ್ಣಿಗೆ ಆರಾಧ್ಯನೇ ಸಹನಾ ಮೆಟ್ಟಿಲಿಂದ ತಳ್ಳಿದ್ದಾಳೆ ಅನ್ನೋ ರೀತಿ ಸಹನಾ ಬಿದ್ದೋಗ್ತಾಳೆ. ಆರಾಧ್ಯಗೆ ಶಾಕ್ ಆಗುತ್ತೆ, ಅದು ಹೇಗೆ ಬಿದ್ದಳು ಅಂತ. ತಕ್ಷಣ ಕೆಳಗಡೆ ಹೋಗಿ ಸ್ವಲ್ಪ ಜನಗಳ ಸಹಾಯ ತಗೊಂಡು ಅವಳನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾಳೆ. ಸಹನಾಗೆ ತಲೆಗೆ ಸ್ವಲ್ಪ ಪೆಟ್ಟು ಬಿದ್ದು ಹಣೆಯಿಂದ ರಕ್ತ ಬರ್ತಿರುತ್ತೆ. ರಾಹುಲ್ ಕೂಡ ಫ್ರೆಂಡ್ಸ್ ಜೊತೆ ಅದೇ ಮಾಲ್ಗೆ ಬಂದಿರ್ತಾನೆ. ಜನ ಎಲ್ಲ ಗುಂಪಿರೋದು ನೋಡಿ ಅದು ಏನಂತ ನೋಡೋದಕ್ಕೆ ಅವರ ಹತ್ರ ಹೋಗೋ ಅಷ್ಟರಲ್ಲಿ ಆರಾಧ್ಯ ಸ್ವಲ್ಪ ಜನಗಳು ಸಹಾಯ ತಗೊಂಡು ಯಾವುದೋ ಒಂದು ಹುಡುಗಿನ ಕರ್ಕೊಂಡು ಹೋಗ್ತಿರೋದು ಕಾಣಿಸುತ್ತೆ. ರಾಹುಲ್ ಆರಾಧ್ಯನಾ ಆರಾಧ್ಯ ಅಂತ ಕೂಗ್ತಾನೆ. ಆದರೆ ಅವಳಿಗೆ ಕೇಳೋದೇ ಇಲ್ಲ. ಕೊನೆಗೆ ಅವನು ಹೋಗಬೇಕು ಅಂತ ಅಂದ್ಕೊಳ್ಳುವಾಗ ಅವನ ಫ್ರೆಂಡ್ ಬಂದು ಬೇಗ ಬಾರೋ ಅಂತ ರಾಹುಲ್ನ ಕರ್ಕೊಂಡು ಹೋಗ್ತಾನೆ. ರಾಹುಲ್ ಕೂಡ ಆಮೇಲೆ ಫೋನ್ ಮಾಡಿ ಕೇಳಿದ್ರೆ ಆಯಿತು ಅಂತ ಹೋಗ್ತಾನೆ. ಸಿದ್ಧಾರ್ಥ್ ಮನೆಗೆ ಬಂದು ಎಷ್ಟೊತ್ತಾದರೂ ಆರಾಧ್ಯ ಬಂದಿರೋದು ಗೊತ್ತಾಗೋದೇ ಇಲ್ಲ. ಎಲ್ಲಿ ಇವಳು, ಇಷ್ಟೊತ್ತಾದರೂ ಬಂದಿಲ್ಲ, ಆಗಲೇ ಸಂಜೆ ಆಗೋದಕ್ಕೆ ಬಂತು ಅಂತ ಅವಳ ಮನೆ ಹತ್ರ ಹೋಗ್ತಾನೆ. ಯಾರೂ ಇಲ್ಲ. ಅಲ್ಲಿ ನೋಡಿದ್ರೆ ಮನೆ ಬಾಗಿಲು ಬೀಗ ಹಾಕಿರುತ್ತೆ. ಯಾಕೆ ಅಂದರೆ ಆರಾಧ್ಯ ಇನ್ನೂ ಬಂದಿಲ್ಲ. ಜೊತೆಗೆ ಗೌರಮ್ಮ ಅವರು ಆಸ್ಪತ್ರೆಗೆ ಹೋಗಿದ್ದಾರೆ, ಹಾಗಾಗಿ ಅವರ ಮನೆಯಲ್ಲಿ ಇಲ್ಲ. ಅವನು ಇಬ್ಬರೂ ಇಲ್ವಲ್ಲ, ಎಲ್ಲಿ ಹೋದ್ರು ಅಂತ ಯೋಚನೆ ಮಾಡುವಾಗ ಅವನಿಗೆ ಮನೆಯಿಂದ ಫೋನ್ ಬರುತ್ತೆ. ಅವನ ತಂದೆ ಬಾತ್ರೂಮ್ನಲ್ಲಿ ಬಿದ್ದು ಸ್ವಲ್ಪ ಏಟಾಗಿದೆ ಅಂತ. ತಕ್ಷಣ ಸಿದ್ಧಾರ್ಥ್ ಮೈಸೂರಿಗೆ ಹೊರಡ್ತಾನೆ. ಮುಂದುವರಿಯುತ್ತದೆ. ಧನ್ಯವಾದಗಳು. ಕತೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.